ವೀಕ್ಷಕರೇ, R K kitchen YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು palav ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಾಗೆ ಬೇಕಾದ ಸಾಮಗ್ರಿಗಳು: ಅರಿಶಿನ ತೊಗೊಂಡಿನ್ರಿ, ಸಾಸಿವೆ ಜೀರಿಗೆ ತೊಗೊಂಡಿನ್ರಿ, ಅಚ್ಚ ಖಾರ ಪುಡಿ, ಗರಂ ಮಸಾಲ ತೊಗೊಂಡಿನ್ರಿ, ಮನೆಯಲ್ಲೇ ಮಾಡಿರುವ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿನ್ರಿ, ಉಪ್ಪು ತೊಗೊಂಡಿನ್ರಿ, ಒಗ್ಗರಣೆಗೆ ಎಣ್ಣೆ ತೊಗೊಂಡಿನ್ರಿ, ಸ್ವಲ್ಪ ತುಪ್ಪ ತೊಗೊಂಡಿನ್ರಿ, ಕಲ್ಲು ತೊಗೊಂಡಿನ್ರಿ, ಮೆಣಸು ತೊಗೊಂಡಿನ್ರಿ, ಲವಂಗ ತೊಗೊಂಡಿನ್ರಿ, ಚಕ್ಕೆ ತೊಗೊಂಡಿನ್ರಿ, ಏಲಕ್ಕಿ ತೊಗೊಂಡಿನ್ರಿ, palav ಎಲೆ ತೊಗೊಂಡಿನ್ರಿ, ಕ್ಯಾರೆಟ್ ತೊಗೊಂಡಿನ್ರಿ, ಬೀನ್ಸ್ ತೊಗೊಂಡಿನ್ರಿ, ಉಳ್ಳಾಗಡ್ಡಿ ತೊಗೊಂಡಿನ್ರಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿನ್ರಿ, ಕರಿಬೇವು ತೊಗೊಂಡಿನ್ರಿ, ಕೊತ್ತಂಬರಿ ತೊಗೊಂಡಿನ್ರಿ, ಟೊಮೆಟೊ ತೊಗೊಂಡಿನ್ರಿ, ಆಲೂಗಡ್ಡೆ ತೊಗೊಂಡಿನ್ರಿ, ಎರಡು ಕಪ್ ಅಕ್ಕಿ ತೊಗೊಂಡಿನ್ರಿ. ಈಗ ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿನ್ರಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ್ರಿ. ಸ್ವಲ್ಪ ಎಣ್ಣೆ ಕಾಯಿಲ್ರಿ. ಈಗ ಎಣ್ಣೆ ಕಾದೈತ್ರಿ. ಈಗ ಸಾಸಿವೆ ಜೀರಿಗೆ ಹಾಕ್ಕೊಳಮ್ರಿ. ಈಗ palav ಎಲೆ ಹಾಕ್ಕೊಳಕತ್ತೀನಿ ರೀ. ಎರಡು ಚಕ್ಕೆ ಹಾಕ್ಕೊಳಕತ್ತೀನಿ ರೀ. ನಾಲ್ಕು ಲವಂಗ ಹಾಕ್ಕೊಂಡಿನಿ ರೀ. ನಾಲ್ಕು ಮೆಣಸು ಹಾಕ್ಕೊಂಡಿನಿ ರೀ. ಎರಡು ಏಲಕ್ಕಿ ಹಾಕ್ಕೊಳಕತ್ತೀನಿ ರೀ. ಒಂದು ಸ್ವಲ್ಪ ಕಲ್ಲು ಹಾಕ್ಕೊಳಕತ್ತೀನಿ ರೀ. ಈಗ ಸ್ವಲ್ಪ ಫ್ರೈ ಮಾಡ್ಬೇಕು. ಈಗ ಚಂದಾಗ ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಕರಿಬೇವು ಹಾಕೋತ ಹಾಕ್ಕೊಳಕತ್ತೀನಿ ರೀ. ಈಗ ಈರುಳ್ಳಿ ಹಾಕ್ಕೊಳಕತ್ತೀನಿ ರೀ. ಈಗ ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ ರೀ. ಸ್ವಲ್ಪ ಫ್ರೈ ಮಾಡಮ್ರಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳಕತ್ತೀನಿ ರೀ. ಸ್ವಲ್ಪ ಫ್ರೈ ಮಾಡಮ್ರಿ. ಈಗ ಕ್ಯಾರೆಟ್ ಹಾಕ್ಕೊಳಕತ್ತೀನಿ ರೀ. ಬೀನ್ಸು ಹಾಕ್ಕೊಳಕತ್ತೀನಿ ರೀ. ಸ್ವಲ್ಪ ಫ್ರೈ ಮಾಡಮ್ರಿ.
ಕ್ಯಾರೆಟು ಬೀನ್ಸು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗ್ಬೇಕ್ರಿ. ಈಗ ಆಲೂಗಡ್ಡೆ ಹಾಕೊಳತ್ತೀನಿ ರೀ. ಸ್ವಲ್ಪ ಟೊಮೆಟೊ ಹಾಕೊಳತ್ತೀನಿ ರೀ. ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಬೇಕ್ರಿ. ಈಗ ಅಚ್ಚ ಖಾರದ ಪುಡಿ, ಗರಂ ಮಸಾಲ ಹಾಕೊಳಕತ್ತೀನಿ ರೀ. ಸ್ವಲ್ಪ ಅರಿಶಿನ ಹಾಕೊಳ್ತೀನಿ ರೀ. ಚೆನ್ನಾಗಿ ಫ್ರೈ ಮಾಡ್ಬೇಕ್ರಿ. ಬೇಡ ಬಂತೇನೆ. ಚೆನ್ನಾಗಿ ತಿರುವಂಬ್ರಿ. ಈಗ ಒಂದು ಗ್ಲಾಸ್ ಮೇಲೆ ಒಂದು ಸ್ವಲ್ಪ ಅಕ್ಕಿ ತೊಗೊಂಡು ತೊಗೊಂಡಿದ್ದೆ ನಾನು. ಈಗ ಅದಕ್ಕೆ ಎರಡೂವರೆ ಗ್ಲಾ ಎರಡೂವರೆ ಗ್ಲಾಸ್ದಷ್ಟು ನೀರು ಹಾಕ್ಕೊಳಕತ್ತೀನಿ. ಈಗ ಉಪ್ಪು ಹಾಕೊಳಕತ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಈಗ ಕೊತ್ತಂಬರಿ ಹಾಕೊಳಕತ್ತೀನಿ ರೀ. ಈಗ ಕುಕ್ಕರ್ ಮುಚ್ತಾ ಇದ್ದೀನಿ. ಎರಡು ಸೀಟಿ ಹೊಡಿತನ ಬಿಡಬೇಕು. ಈಗ palav ನೋಡಿ ರೆಡಿಯಾಗಿದೆ. ಈಗ ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ಈಗ ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.